Chintamani ನಗರದ ಬಂಬು ಬಜಾರ್ ಸಮೀಪವಿರುವ ರೇಷ್ಮೆಗೂಡಿನ ಮಾರುಕಟ್ಟೆಗೆ ರೈತರು ಬೆಳಿಗ್ಗೆ ರೇಷ್ಮೆಗೂಡನ್ನ ಮಾರುಕಟ್ಟೆಗೆ ಮಾರಾಟ ಮಾಡಲು ತಂದಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ರೇಷ್ಮೆಗೂಡನ್ನ ತೂಕ ಮಾಡದೆ ಸರ್ವರ್ ಸಮಸ್ಯೆ ಇದೆ ಎಂದು ರೈತರಿಗೆ ಸತಾಯಿಸುತ್ತಿದ್ದಾರೆ ಎಂದು ರೈತರಾದ ಲೋಕೇಶ್ ಮತ್ತಿತರರು ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ರೈತರು, ಬೆಳಿಗ್ಗೆ ಆರು ಗಂಟೆಗೆ ರೇಷ್ಮೆ ಗೂಡಿನ ಮಾರುಕಟ್ಟೆಗೆ ಗೂಡನ್ನ ಮಾರಾಟ ಮಾಡಲು ತಂದಿದ್ದು, ಅಧಿಕಾರಿಗಳು ಗೂಡನ್ನ ತೂಕ ಮಾಡದೆ ಸರ್ವರ್ ಸಮಸ್ಯೆ ಇದೆ ಎಂದು ಹೇಳುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಇನ್ನು ಇದರ ಬಗ್ಗೆ ಮಾಧ್ಯಮದವರು ಅಧಿಕಾರಿಗಳೊಂದಿಗೆ ರೈತರಿಗೆ ಆಗುತ್ತಿರುವ ತೊಂದರೆ ಬಗ್ಗೆ ಕೇಳಿದ ಪ್ರಶ್ನೆಗೆ ಸೂಕ್ತ ಉತ್ತರ ನೀಡದೆ ಉಡಾಫೆ ಉತ್ತರ ನೀಡುತ್ತಿದ್ದಾರೆ.
ಆರು ಲಾಟ್ ಬಂದಿದೆ, ಎಂಟು ಲಾಟ್
ಎಂಟು ಲಾಟ್ ಇದೆ, ಎಂಟು ಹಂಗೆ ಇದ್ದಾವೆ. ರೈತರು ಇಲ್ಲೇ ಇದ್ದಾರೆ. ಸುಮಾರು ಕಡೆ ದೂರ ಹೋಗ್ಬೇಕು, ಅವ್ರಿಗೆ ಹೋಗೋಕ್ಕೆ ಬಸ್ ಅನುಕೂಲ ಇಲ್ಲ. ಇಷ್ಟು ಟೈಮ್ ಆಗಿದೆ, ಏನು ಮಾಡೋದು ಈಗ ನಾವು ಅದಕ್ಕೆ?
ಹಾಂ ಹೇಳಿ.
ಮನಸ್ಸು ನಮ್ಮದು, ನಮ್ಮ ಹೆಸರು ಎಂ ರಮೇಶ್ ಗೌಡ. ನಾವು ಬೆಳಿಗ್ಗೆ ಆರು ಗಂಟೆಗೆ ಗೂಡು ತಗೊಂಬಂದ್ವಿ. ಟೆಕ್ನಿಕಲ್ ಪ್ರಾಬ್ಲಮ್ ಅಂತೇಳಿ ಬೆ- ಸಾಯಂಕಾಲ ಆರು ಗಂಟೆ ಏಳು ಗಂಟೆ ಆದರೂ ತೂಕ ಮಾಡ್ತಾಯಿಲ್ಲ. ಈ ಥರ ಅವ್ರು ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡ್ತಾಯಿಲ್ಲ, ಸ್ವಲ್ಪ ರೆಸ್ಪಾನ್ಸ್ ಕೊಡ್ತಾಯಿಲ್ಲ ಡಿ ಡಿ. ಏನು ಸರ್ ಮಾಡೋದು ಇದಕ್ಕೆ ನಾವು?
ಎಷ್ಟು?
ರೋಡಿನಲ್ಲಿ ನಾವು ಬೆಳಗ್ಗೆ ಆರು ಗಂಟೆಗೆ ಇಲ್ಲಿ ಮಾರುಕಟ್ಟೆಗೆ ಬಂದಿರುತ್ತೇವೆ. ಆರು ಗಂಟೆಯಿಂದ ಇವಾಗ ಸಾಯಂಕಾಲ ಆರು ಗಂಟೆ ಆದರೂ ತೂಕ ಆಗಿಲ್ಲ. ಬ ಯಾ ಅಧಿಕಾರಿಗಳನ್ನ ಕೇಳಿದರೆ ಯಾರೂ ಸ್ಪಂದಿಸ್ತಾ ಇಲ್ಲ. ಎ ಡಿ ಎಸ್ ಫೋನ್ ಮಾಡಿದರೆ ಫೋನ್ ತೆಗಿತಾ ಇಲ್ಲ. ಈ ಥರ ನಮ್ಮ ಸಮಸ್ಯೆ ಇದೆ. ಫೋನ್ ಮಾಡಿ ಒಂದು ಸಾರಿ ಕೇಳಿದ್ರೆ ಫೋನ್ ತೆಗೆದ್ರು ಮತ್ತೆ ತೆಗೀಲಿಲ್ಲ. ಟೆಕ್ನಿಕಲ್ ಇಶ್ಯೂ ಇದೆ, ಅದರಿಂದ ಇವು ಅಧಿಕಾರಿಗಳು ಈ ಥರ ಹೇಳ್ತಾ ಇದ್ದಾರೆ. ಆರು ಗಂಟೆ ಆದರೂ ತೂಕ ಆಗಿಲ್ಲ. ಅವಾಗವಾಗ ಆಗ್ತಾನೇ ಇದೆ. ಇದ್ರ ಬಗ್ಗೆ ಯಾರೂ ಕ್ರಮನೇ ಕೈಗೊಳ್ತಾ ಇಲ್ಲ.
ಈಗ ನಿಮ್ಮದು ಮಾತ್ರ
ಬೇರೆಯವ್ರದ್ದು ಆ ಥರನೇ ಆಗಿದೆ. ಅದಕ್ಕೇಳಿ ಇದು ಮಾಡ್ತಾ ಇದ್ದೀವಿ ಅಷ್ಟೇ.
ಇಲ್ಲ ಸರ್, ಆಯ್ತು ಸರ್.
ಇವತ್ತು ಆಗಿದೆ ಸರ್, ಎಂಟು ಲಾಟ್ ಆಗಿದೆ ಇವತ್ತು. ಬಿದ್ದಿರೋದು ಎರಡು ಲಾಟ್ದು ದುಡ್ಡು ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ಯಾರ್ದು ತೂಕ ಆಗಿದೆ, ಇನ್ನು ಎಂಟು ಲಾಟ್ ತೂಕ ಆಗಿಲ್ಲ.
ಎಲ್ಲ ಒಟ್ಟು
ಇತ್ತು ಎಂಟು ಲಾಟ್ ತೂಕ ಆಗಿದೆ, ಇನ್ನೂ ಎಂಟು ಲಾಟ್ ಇದೆ.
ಎಂಟು ಲಾಟ್ ಇದೆಯಾ?
ಹ್ಞೂ ಇದೆ.
ಇನ್ನೂ ಹನ್ನೆರಡು ಸರ್.